ಹಾಯ್ ಬೆಂಗಳೂರು ಆಫೀಸಲ್ಲಿದ್ದೀವಿ. ಎರಡು ವರ್ಷಗಳ ಕಾಲ ಒಂದು ರೀತಿ ನನ್ನ ಪಾಲಿಗೆ ದೇವಸ್ಥಾನ ಆಗಿದ್ದಂಥ ಆಫೀಸ್ ಇದು. ಜರ್ನಲಿಸಮ್ನ ಕಲಿಕೆ ಇಲ್ಲಿಂದ ಶುರುವಾದಂಥದ್ದು. ಮತ್ತೊಮ್ಮೆ ಆ ಹಳೆ ನೆನಪುಗಳ ಸಮಯಕ್ಕೆ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟೂನ ಬಗ್ಗೆ ಈ ಆಫೀಸ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಳಿ ಕಿಟಿ, ಹೆಂಗಿತ್ತು?
ಶೂಟ್ ಶೂಟಿಂಗ್ ನಾವು ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ತರ್ಟಿ ಡೇಸ್ ಮಾಡಿದ್ವಿ, ಅದು ಮುಗೀತು.
ಎಸ್, ಹೇಳಿದ್ರಿ. ಹ್ಞೂ,
ಅಲ್ಲಿಂದ ಬಂದಮೇಲೆ ನಾವು ಇಲ್ಲಿ ಕನಕಪುರ ರೋಡಲ್ಲಿ ಒಂದು
ಒಂದು ಸಿನಿಮಾ ಹೆಂಗೆ ಬರುತ್ತೆ ಅನ್ನೋದು ಆ ಇಡೀ ಟೀಮ್ ಹೆಂಗೆ ಜೆಲ್ಲಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ.
ಹಂಡ್ರೆಡ್ ಪರ್ಸೆಂಟ್ ನಾನು ಈ- ಈ ವಿಚಾರದಲ್ಲಿ ಫಸ್ಟ್ ಬಂದು ನಾಗಶೇಖರ್ ಈ ಈ ಥರದೊಂದು ಮಾಡೋಣ ಅಂತ.
ಹ್ಞೂ
ಛಲವಾದಿ ಕುಮಾರ್ ನಮ್ಮ ಸಿನಿಮಾ ಪ್ರೊಡ್ಯೂಸರು.
ಹ್ಞೂ
ಅವ್ರು ಇದಕ್ಕೆ ಮುಂಚೆ ಒಂದು ಹನ್ನೆರಡು ಹದಿಮೂರು ವರ್ಷಕ್ಕೆ ಮುಂಚೆ ಒಂದು ಸಿನಿಮಾ ಶುರು ಮಾಡಿ, ಕೆ ನಮ್ಮ ಕೆ ಶಿವರಾಮ್ ಇದ್ರಲ್ಲ, ಶಿವರಾಮ್ ಅವರ ನಾಯಕರಾಗಿ ಹಾಕೊಂಡು, ಹಾಂ ರಿಟೈರ್ಡ್ I A S ಅವ್ರನ್ನ ಹಾಕೊಂಡು ಒಂದು ಸಿನಿಮಾ ಶುರು ಮಾಡಿದರು.
ಹ್ಞೂ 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 Shivaram, retired I A S. ಹ್ಞೂ ಹ್ಞೂ
ಅದು ನಿಂತ ಮೇಲೆ ಅವ್ರಿಗೆ, ಅವರು ನಾಗಶೇಖರ್ ಇಬ್ಬರು ಹಳೆ ಇಂಜಿನಿಯರಿಂಗ್ ಕ್ಲಾಸ್ಮೇಟ್ಸ್.
ಓಕೆ.
ಆ ಸ್ನೇಹದ ಮೇಲೆ ನಾನೊಂದು ಸಿನಿಮಾ ಮಾಡಬೇಕು ಅಂತ ಒಂದು ಎಂಟು ವರ್ಷಕ್ಕೆ ಮುಂಚೆ ನನ್ನ ಹತ್ರ ಬಂದರು. ನಾವು ಮಾತಾಡಿದ್ವಿ. ಮಾತಾಡಿದಾಗ ಅವ್ರದ್ದೇ ಒಂದು ಕತೆ ಇತ್ತು, ಕುಮಾರ್ ಅವ್ರದ್ದೇ ಒಂದು ಕತೆ ಇತ್ತು, ಅವರು ಅವರು ಅನುಭವಿಸಿದ ಕತೆ ಒಂದದು, ಅದನ್ನು ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ಬಂದರು.
ಹ್ಞೂ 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 ಹ್ಞೂ
ನಾಗಶೇಖರ್ ಈ ಲೈನ್ ಹೇಳಿದ್ರು.
ಹ್ಞೂ
ಈ ಲೈನ್ ಹೇಳಿದ ತಕ್ಷಣ ಕುಮಾರ್ ಇಲ್ಲ ಫಸ್ಟ್ ಇದನ್ನೇ ಮಾಡೋಣ, ನಾಗಶೇಖರ್ ಅವ್ರು ಹೇಳ್ತಾ ಇರೋದು, ಆಮೇಲೆ ನನ್ನ ಕತೆ ಮಾಡೋಣ ಅಂತಂದ್ರು.
ಹ್ಞೂ ಹ್ಞೂ
ಇದು ಶಿಡ್ಲಘಟ್ಟದಿಂದ ಶುರುವಾಗಿ ಸ್ವಿಟ್ಜರ್ಲೆಂಡ್ ಹೋಗೋದು ಒಂದು ಟ್ರಾವೆಲ್ಲು, ಅದೇ ಅವರ ಆ ಹುಡುಗನ ಸ್ಟ್ರಗಲ್ಸು.
ಹ್ಞೂ
ಅಲ್ಲಿ ನಿಮ್ಗೆ ಶಿಡ್ಲಘಟ್ಟದಲ್ಲಿ ಈಗಲೂ Sidlaghatta is very famous for silk and milk.
ಹೌದು.
ಇವತ್ತಿನವರೆಗೂ ತುಂಬ ಜನಕ್ಕೆ ಗೊತ್ತಿಲ್ಲ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಸಿಲ್ಕು, ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಮೆಟೀರಿಯಲ್ಲು ನಮ್ಮ ಕರ್ನಾಟಕದಲ್ಲಿ ಮಾರಾಟ ಆಗೋದೇ ತುಂಬ ಕಡಿಮೆ, ಟೆನ್ ಪರ್ಸೆಂಟು ಇಲ್ಲ.
ಓ, ಎಲ್ಲ ಹೊರಗಡೆ ಹೋಗುತ್ತೆ.
ಎಲ್ಲ ಕಾಂಜೀವರಂ ಹೋಗುತ್ತೆ.
ಓಕೆ ಓಕೆ.
ಕಾಂಜೀವರಂಗೆ ಹೋದರೆ ಅಲ್ಲಿ ಅವ್ರ ಸೀಲ್ ಬೀಳುತ್ತೆ, ಕಾಂಜೀವರಂ ಸಿಲ್ಕ್ಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮವರು ಸೀರೆ ಥರ ಕಂಚಿಗೆ ಹೋಗ್ತಾರೆ. ಕಂಚಿಗೆ ಹೋಗಿ ಇಲ್ಲಿ ಹತ್ತು ಸಾವಿರ ರೂಪಾಯಿ ಸೀರೆನ ಅಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತಿರ್ತಾರೆ.
ಓ
ನಮ್ಮ ರೈತರಿಗೆ ಆ ದುಡ್ಡು ಸಿಗಲ್ಲ, ನಮ್ಮಲ್ಲಿ ಆ ದುಡ್ಡಿಲ್ಲ. ಆ ಮಾರ್ಕೆ ಅಲ್ಲಿನ ಜನಕ್ಕೆ ಈಗಲೂ ಅಲ್ಲಿ ಈ ರೀಲರ್ಸು ಮತ್ತು ಅಲ್ಲಿ ಕೆಲಸ ಮಾಡುವಂಥವ್ರು ತುಂಬ ಜನಕ್ಕೆ ಬಹಳಷ್ಟು ರೀತಿ ಕಾಯಿಲೆಗಳಿದ್ದಾವೆ.
ಹ್ಞೂ
ಇದರಿಂದ ಆ ಬಿಸಿನೀರಲ್ಲಿ ಕೈ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಆ ಸಿಲ್ಕ್ ವಾಸನೆ ಮೇಜರ್ ಆಗಿ ಸಿಲಿಕೋಸಿಸ್ ಲಂಗ್ಸ್ ಕ್ಯಾನ್ಸರ್ ಬರುತ್ತೆ.
ಓ ಓಕೆ.
ಆ ಕ್ಯಾನ್ಸರ್ಗೆ ಅಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸರ್ಕಾರದಿಂದ ಕರೆಕ್ಟಾಗಿ ಏನು ಆಸ್ಪತ್ರೆ ಇಲ್ಲ, ಆ ಥರದ್ದೆಲ್ಲ ಇಲ್ಲ. ಅದ್ರ ಮೇಲೂ ಒಂದು ಬೆಳಕು ಚೆಲ್ಲೋ ಒಂದು ಪ್ರಯತ್ನ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆ ಥರದ ಕಷ್ಟಗಳಿರೋ ಒಬ್ಬ ಹುಡುಗ, ಅವನ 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 ಹೆಂಡತಿ ಇಬ್ಬರು ಸೇರಿ ಅಲ್ಲಿನ ಜನಕ್ಕೆ ಅನುಕೂಲಗಳಾಗೋ ರೀತಿ ಮಾಡ್ತಾರೆ.